ಗೆಳೆಯರೆ, ಮೊನ್ನೆಯಷ್ಟೇ ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೌಕೆಯನ್ನು ಇಳಿಸುವುದರಲ್ಲಿ ಯಶಸ್ವಿಯಾಯಿತು. ಸೂರ್ಯನ ಬಗ್ಗೆ ಅಧ್ಯಯನ ಮಾಡಲು ಆದಿತ್ಯ ಮಿಷನ್ ಲಾಂಚ್ ಆಯಿತು. ಇದರ ಮಧ್ಯದಲ್ಲಿ isro ಭಾರತ ಬಾಹ್ಯಾಕಾಶಕ್ಕೆ ಗಗನಯಾನಿಗಳನ್ನು ಕಳುಹಿಸಿಕೊಡುತ್ತಿದೆ. ಹಾಗೆ ಬಾಹ್ಯಾಕಾಶಕ್ಕೆ ಹೋಗುತ್ತಿರುವ ಆ ನಾಲ್ಕು ಅದೃಷ್ಟವಂತರ್ಯಾರು? ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಪ್ರಕಟಿಸಿದ್ದಾರೆ. ಅವರಿಗೆ ಕಳೆದ ವರ್ಷಗಳಿಂದ ತರಬೇತಿ ನೀಡಲಾಗುತ್ತಿದೆ. ಹಾಗಾದರೆ ಯಾರು ಆ ನಾಲ್ಕು ಜನ? Group Captain Prashanth Balakrishna Nair, Ajit Krishnan, Angad Pratap, Shubhanshu Shukla. ಈ ನಾಲ್ಕು ಜನ ವಾಯುಪಡೆಯ ಅಧಿಕಾರಿಗಳು. ಈ ನಾಲ್ಕು ಜನರನ್ನು 2021ರಲ್ಲಿ ರಷ್ಯಾಗೆ ಕಳುಹಿಸಿ ಅಲ್ಲಿ ತರಬೇತಿಯನ್ನು ಕೊಡಿಸಲಾಗಿತ್ತು. ಅನಂತರ ಈಗ isroದಲ್ಲಿ ಅವರಿಗೆ ಇನ್ನಿತರ ತರಬೇತಿಗಳನ್ನು ನೀಡುತ್ತಿದ್ದಾರೆ. ಭಾರತದ ಈ ಗಗನಯಾನ ಹೇಗೆ ಬಾಹ್ಯಾಕಾಶದ ಕ್ಷೇತ್ರದಲ್ಲೊಂದು ದೊಡ್ಡ ಮೈಲಿಗಲ್ಲಾಗುತ್ತೆ, ಒಂದಷ್ಟು ಮಾಹಿತಿ ನೋಡೋಣ ಬನ್ನಿ. ಈಗ ಮೊಟ್ಟ ಮೊದಲ ಬಾರಿಗೆ ತನ್ನ ಗಗನಯಾನಿಗಳನ್ನು ಭೂಮಿಯಿಂದ 400 ಕಿಲೋಮೀಟರ್ ಮೇಲಿನ ಲೋ ಅರ್ತ್ ಆರ್ಬಿಟ್ ಕಳುಹಿಸಿ ಅಲ್ಲಿ ಅವರನ್ನು 3 ದಿನಗಳ ಕಾಲ ಇರಿಸಿ ಅನಂತರ ಸುರಕ್ಷಿತವಾಗಿ ಭಾರತದ ಹಿಂದೂ ಮಹಾಸಾಗರದಲ್ಲಿ ಬರುವ ಯೋಜನೆ ಇದೆ.
ಫ್ರೆಂಡ್ಸ್, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ.